ನಮ್ಮ ನಡೆ ಧರ್ಮಸ್ಥಳದ ಕಡೆ ಅಂತ ನಾವು ಬೆಂಗಳೂರಿನಿಂದ ಇವತ್ತು ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ನಾವು ಪಾದಯಾತ್ರೆ ಮುಖಾಂತರ 30 ಜನ ಸಿದ್ಧವಾಗಿ ಫಸ್ಟ್ ಡೇ ಕಂಪ್ಲೀಟ್ ಮಾಡಿದ್ದೀವಿ. ಕರ್ನಾಟಕ ಎಷ್ಟು ಸುಂದರವಾಗಿದೆ, ಕರ್ನಾಟಕದಲ್ಲಿ ಜನರು ಧರ್ಮಸ್ಥಳದ ಬಗ್ಗೆ ಏನು ಭಾವನೆ ಇಟ್ಕೊಂಡಿದ್ದಾರೆ ಅಂತ ಮುಕ್ತವಾದ ಚರ್ಚೆ ಮಾಡೋದು ಒಂದು ಅವಕಾಶ ಸಿಕ್ತು. ಧರ್ಮಸ್ಥಳದ ಕೊಡುಗೆ ಮಾನವತೆಗೋಸ್ಕರ, ಧರ್ಮಕ್ಕೋಸ್ಕರ, ಪ್ರೀತಿಗೋಸ್ಕರ, ವಿದ್ಯಾಭ್ಯಾಸಕ್ಕೋಸ್ಕರ, ಕ್ಷೇಮಕ್ಕೋಸ್ಕರ ಏನು ಕೆಲಸ ಮಾಡ್ತಾ ಇರೋದು, ನಿರಂತರವಾದ ಅವ್ರು ಮಾಡ್ತಾ ಇರೋ ಸರ್ವಿಸ್ ಜನರ ಬಾಯಿಂದ ಕೇಳೋದು ನಮಗೊಂದು ಭಾಗ್ಯ ಸಿಕ್ತು, ಅವಕಾಶ ಸಿಕ್ತು. ನಾವು ಮತ್ತು ನಮ್ಮ ತಂಡ ಸಂಪೂರ್ಣವಾಗಿ ತೃಪ್ತಿ ಪಡ್ಕೊಂಡು ನಿಮ್ಮ ಮುಂದೆ ಕೂತ್ಕೊಂಡಿದ್ದೀವಿ. ಬನ್ನಿ, ಜನರ ಭಾವನೆ ಅರ್ಥ ಮಾಡ್ಕೊಳ್ಳಿ. ಜನರು ಎಷ್ಟು ಈ ವಿಶಾಲವಾದ ಸಂಸ್ಥೆಯನ್ನು ಪ್ರೀತಿಸ್ತಾರೆ, ಎಷ್ಟು ಅವರ ಮನಸ್ಸಿನ ಅಂತರಾಳದಲ್ಲಿ ಈ ಸಂಸ್ಥೆ, ಯಾಕಂದರೆ ಇವತ್ತಿಂದ ಇಲ್ಲ, ಸರಿಸುಮಾರು ನೂರಾರು ವರ್ಷಗಳಿಂದ ಜನರ ಕಷ್ಟ ಅರ್ಥ ಮಾಡಿಕೊಂಡು ಜನರಿಗೋಸ್ಕರ ದುಡಿತಿರುವ ಸಂಸ್ಥೆ. ಮೊದಲನೇ ದಿನ ನಾವು 35 ಕಿಲೋಮೀಟರ್ ಇವತ್ತು ಮುಗಿಸಿದ್ದೀವಿ. 17ನೇ ತಾರೀಕಲ್ಲಿ ನಾವು ಸೇರ್ಕೊಳ್ತೀವಿ. ನಮ್ಗೆ ತುಂಬ ಖುಷಿಯಾಗಿದೆ.
ಖಂಡಿತ. ಇವತ್ತು ನೀವು SDM ಬಗ್ಗೆ ಹೇಳ್ತಾ ಇದ್ರಿ, ಕ್ಷೇಮವನದಲ್ಲೇ ಇದ್ದೀರಾ. 36 ವರ್ಷಗಳ ಹಿಂದೆ ಹೆಗ್ಡೆಜಿ ಅವರು ಧರ್ಮಸ್ಥಳದಲ್ಲಿ ಶಾಂತಿವನ ಅನ್ನೋ ನ್ಯಾಚುರೋಪತಿ ಪ್ರಕೃತಿ ಚಿಕಿತ್ಸಾಲಯವನ್ನ ಸ್ಥಾಪಿಸಿದ್ರು. ಈಗ ರೀಸೆಂಟ್ ಆಗಿ ಬೆಂಗಳೂರಿಗರಿಗೂ ಇದೊಂದು ಅವಕಾಶ ಸಿಗ್ಲಿ ಅನ್ನೋ ಕಾರಣಕ್ಕೆ ಇಲ್ಲೂ ಕೂಡ ಈ ತರ ಒಂದು ಪ್ರಕೃತಿ ಚಿಕಿತ್ಸಾ ಕೇಂದ್ರವನ್ನ ಕಟ್ಟಿದ್ದಾರೆ. ಇದರ ಬಗ್ಗೆ
ನೋಡಿ, ಭಗವದ್ಗೀತೆಯ ಒಂದು ಶ್ಲೋಕ ಇದೆ, ಯೋಗ ಕ್ಷೇಮಂ ವಹಾಮ್ಯಹಂ ಅಂತ. ನಿನ್ನ ಯೋಗ ಮತ್ತು ಕ್ಷೇಮ ನನ್ನದು. ನನ್ನದಂದ್ರೆ ಏನು? ನಾನು ಕೊಟ್ಟಿರುವ ಸರಿಯಾದ ಆಹಾರ ನೀನು ತಿನ್ನು, ನಿಂಗೆ ಕ್ಷೇಮವಾಗಿರ್ತೀಯ. ನಾನು ಏನು ಹೇಳಿದ್ದೀನಿ ಅದು ಮಾಡು, ಕ್ಷೇಮವಾಗಿರ್ತೀಯ. ವೈದ್ಯರೇ ಹೇಳಿದ ಮಾತು ಕೇಳು, ಕ್ಷೇಮವಾಗಿರ್ತೀಯ ಅಂತ. ಇದು ಯೋಗಕ್ಷೇಮ, ಇದು ಕ್ಷೇಮವನ ಎಷ್ಟು ಸುಂದರವಾಗಿದೆ. ತಾವೆಲ್ಲರೂ ಬರಬೇಕು. The kind of experience what you going to get international level. ಇಂಥ ಒಂದು ಸಂಸ್ಥೆ ನಾನಂತೂ ನೋಡಿಲ್ಲ. ಯಾಕಂದರೆ ಹಾಸ್ಪಿಟಲ್ ಏನು ಮಾಡುತ್ತೆ ಅಂದರೆ, ನೀವು ನಿಮ್ಗೆ ರೋಗ ಬಂದಾದ ಮೇಲೆ ಹಾಸ್ಪಿಟಲ್ ನಿಮ್ಮನ್ನು ಟ್ರೀಟ್ಮೆಂಟ್ ಕೊಡುತ್ತೆ. ರೋಗ ಬರಬಾರ್ದು ಅಂತ ಯಾರು ಕೆಲಸ ಮಾಡ್ತಾರೆ ಅದೇ ಕ್ಷೇಮವನ. ಕ್ಷೇಮವನವನ್ನು ಮಾಡ್ತಾ ಇರುವ ನಾನು ಡಾಕ್ಟರ್ಸ್ ಜೊತೆ ನಾನು ಮಾತಾಡಕ್ಕೆ ನನ್ಗೆ ಅವಕಾಶ ಸಿಕ್ತು. ಏನೇನು ಅವರು ಉಪಯೋಗಿಸ್ತಾ ಇದ್ದಾರೆ ಈ ಪ್ರಕೃತಿಯನ್ನು, ಮತ್ತೆ ನಿಮ್ಮ ನಿದ್ದೆಯನ್ನು, ನಿಮ್ಮ ಮೆಡಿಸನು, ಫುಡು, ಇದೆಲ್ಲ ನಿಮ್ಮ ಕ್ಷೇಮಕ್ಕೆ reasons. So they are doing a wonderful job. ನನಗೆ ಕ್ಷೇಮವನಕ್ಕೆ ಬಂದು ನಾನು ಯಾವ ಕ್ಷೇಮವನ ನನ್ನ ಜೀವನದಲ್ಲಿ ಬರ್ತೀನಿ, ನನ್ನ ಮಕ್ಕಳನ್ನ ನನ್ನ ಹೆಂಡ್ತಿನ ಕರ್ಕೊಂಡು ಬರ್ತೀನಿ ಅಂತ ನಾನು ಕಾಯ್ತಾ ಇದ್ದೀನಿ.
ಖಂಡಿತ ಇಲ್ಲಿ ಬರೋ ಪ್ರತಿ ಗೆಸ್ಟ್ಗಳನ್ನು ನಾವು ಸಾಧಕರು ಅಂತ ಕರಿತೀವಿ, ಹಾಗೆ ಕೆಲಸ ಮಾಡೋ ಪ್ರತಿಯೊಬ್ಬರನ್ನು ಸೇವಕರು ಅಂತ ಕರಿತೀವಿ.
ನೋಡಿ
ಪಾದಯಾತ್ರೆಯ ಬಗ್ಗೆ ಇನ್ನಷ್ಟು ಹೇಳೋದಾದ್ರೆ
ಪಾದಯಾತ್ರೆ ನಾವು ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಯಾವುದಾದ್ರೂ ಒಳಿತು ಮಾಡುವ ಒಂದು ಸಂಸ್ಥೆ ಇರುತ್ತಿಲ್ಲ, ಅದು ಕಟ್ಟಕ್ಕೆ ನೂರಾರು ಜನರ ಪ್ರಾಣ, ನೂರಾರು ಜನರ ಜೀವ, ನೂರಾರು ಜನರ ಕನಸು ಅದರಲ್ಲಿ ಇರುತ್ತೆ. ಅದನ್ನ ಒಡೆಯಕ್ಕೆ ಯಾರಾದ್ರೂ ಮುಂದೆ ಬಂದ್ರೆ, ಒಳಿತು ಮಾಡುವ ಸಂಸ್ಥೆಯನ್ನು ಯಾರಾದ್ರೂ ಒಡಿತೀನಂತ ಮುಂದೆ ಬಂದ್ರೆ ಇದು ನನ್ನ ಜವಾಬ್ದಾರಿ ಆಗುತ್ತೆ, ನಿಮ್ಮ ಜವಾಬ್ದಾರಿ ಆಗುತ್ತೆ, ಸಮಸ್ತ ಜನರ ಜವಾಬ್ದಾರಿ ಆಗುತ್ತೆ. ಅದು ಯಾವ್ದಾದ್ರು ಒಂದು ಸಂಸ್ಥೆ ಇರ್ಲಿ, ನಾನು ಒಂದು ಮುಸಲ್ಮಾನ, ಯಾವ್ದಾದ್ರು ಒಂದು ಮುಸಲ್ಮಾನ್ ಸಂಸ್ಥೆ ಏನಾದ್ರು ಕೆಟ್ಟದಾಗಿ ಮಾಡ್ತಾ ಇದ್ರೆ ಅದು ಹಿಂದೂಗಳ ಒಂದು ದಾಯಿತ್ವ ಆಗುತ್ತೆ. ಅವ್ರು ಬಂದ್ಬಿಟ್ಟು ಆ ಸಂಸ್ಥೆ ಉಳಿಸೋಕ್ಕೋಸ್ಕರ ಕೆಲಸ ಮಾಡಬೇಕು. ನಂದು I have an ulterior motive. ಯಾಕೆ ಗೊತ್ತಾ? 65,000 ಮಕ್ಕಳನ್ನ ವಿದ್ಯಾಭ್ಯಾಸ ಕೊಡ್ತಿರೋ ಸಂಸ್ಥೆ ಅಂದ್ರೆ ಭಾರತ ಕಟ್ತಾ ಇರೋದ್ರಿ. ಭಾರತ ಚೆನ್ನಾಗಾದ್ರೆ ನಾನ್ ಚೆನ್ನಾಗಾಗ್ತೀನಿ, ನಾನ್ ಚೆನ್ನಾಗಾದ್ರೆ ನನ್ನ ಮಕ್ಕಳು ಚೆನ್ನಾಗಾಗ್ತಾರೆ, ಇಡೀ ದೇಶ ಚೆನ್ನಾಗಾಗುತ್ತೆ. ನೀವು ಮಾಡ್ತಾ ಇರೋದು ಭಾರತ ಸೇವೆ, ವಿಶ್ವ ಸೇವೆ, ಮಾನವ ಸೇವೆ. ಮಾನವ ಸೇವೆನೇ ಮಾಧವ ಸೇವೆ. ಆ ಸೇವೆ ಮಾಡ್ತಿರೋ ಒಂದು ಸಂಸ್ಥೆಗೋಸ್ಕರ ನಮ್ದೆಲ್ಲರದು ಜವಾಬ್ದಾರಿ ಆಗಿರುತ್ತೆ. ಈ ಸಂಸ್ಥೆಯನ್ನು ನಾವು ಉಳಿಸ್ಬೇಕು. ಹಾಗಾಗಿ ಪಾದಯಾತ್ರೆ ಮುಖಾಂತರ ಏನು ನಾವು ಸಾಧನೆ ಮಾಡ್ತಾ ಇಲ್ಲ, ಜನರ ಹತ್ರ ಹೋಗಿ ಜನರ ಭಾವನೆ ತಿಳ್ಕೊಂಡು ಮುಂದೆ ಅಲ್ಲಿ ಹೋಗ್ಬಿಟ್ಟು ನಾವು ಸೆನ್ಸೇಷನಲಿಸಮ್ ಯಾರು ಕ್ರಿಯೇಟ್ ಮಾಡಿದ್ರು ಅವ್ರಿಗೆ ನಾವು ಒಂದು ಇನ್ಫಾರ್ಮೇಶನ್ ಕೊಡಬೇಕು ಮತ್ತು ಅವ್ರಿಗೋಸ್ಕರ ಕೊನೆಯದಾಗಿ ಅವ್ರ ಕರಿವಾಣ ಆಗ್ಬೇಕು. ಯಾವ್ದಾದ್ರು ಸಂಸ್ಥೆಯ ಬಗ್ಗೆ ನೀವು ಕಣ್ಣೆತ್ತಿ ನೋಡಿದ್ರೆ ನೀವು ಫಸ್ಟ್ ಇದ್ರ ಬಗ್ಗೆ ತಿಳ್ಕೊಳ್ಬೇಕು, ಅದಾದ ನಂತರ ಮಾತಾಡಬೇಕು ಅಂತ ಅದು ಸ್ಪಷ್ಟವಾಗಿ ನೀವು ನೋಡ್ಬೋದು. ನಮ್ಮ ಈಗ ನನ್ನ ಜೊತೆ ಪಾದಯಾತ್ರೆಯಲ್ಲಿ ಸರಿ ಸುಮಾರು 35 ಜನ ಬಂದಿದ್ದಾರೆ. 17ನೇ ತಾರೀಕು ನಾವು 500ಕ್ಕಿಂತ 1000 ಜನವರೆಗೂ ಅಪೇಕ್ಷೆ ಮಾಡ್ತಾ ಇದ್ದೀವಿ. ಇವರೆಲ್ಲರೂ ಯಾರು? ಡಾಕ್ಟರ್ಸು, ಇಂಜಿನಿಯರ್ಸು, ಉದ್ಯಮಿಗಳು, ಸೈಂಟಿಸ್ಟು, ಬ್ಯೂರೋಕ್ರಾಟ್ಸು, ಮುಂದೆ ನಮ್ಮ ಜೊತೆ ಕೆಲವೊಂದು ಜಡ್ಜಸ್ಸು, ಲಾಯರ್ಸು ಎಲ್ಲ ಬರ್ತಾ ಇದ್ದಾರೆ. They are people who are from the society, want to contribute to the society. ಸೊಸೈಟಿಗೋಸ್ಕರ. ಯಾಕಂದ್ರೆ ಸೊಸೈಟಿ ಯಾವಾಗ ಉಳಿಯುತ್ತೆ? ಯಾವತ್ತು ಅರಿವು ನನ್ನಿಂದ ನಿಮಗೆ, ನಿಮ್ಮಿಂದ ನನಗೆ ಮೂಡಿಸುತ್ತೆ, ಆವಾಗಲೇ ಸೊಸೈಟಿ ಉಳಿಯುತ್ತೆ. ಇದೇ ನಮ್ಮ ಪಾದಯಾತ್ರೆಯ ಒಂದು ಸಂದೇಶ ಏನಂದ್ರೆ, ಈ ಸಂಸ್ಥೆ ಬಗ್ಗೆ ಅರ್ಥ ಮಾಡ್ಕೊಳ್ಳಿ, ಈ ಸಂಸ್ಥೆ ಮಾಡ್ತಾ ಇರುವ ಒಳಿತು ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ಯಾವ್ದಾದ್ರು ನೆಕ್ಸ್ಟ್ ಟೈಮು ಯಾವ್ದಾದ್ರು ಸಂಸ್ಥೆ ಬಗ್ಗೆ ಕೆಟ್ಟದಾಗಿ ಮಾತಾಡೋದಕ್ಕಿಂತ ಮುಂಚಿತವಾಗಿ 100 ಸರಿ ಆಲೋಚನೆ ಮಾಡಬೇಕು. ಅದೇ ನಮ್ಮ ಸ್ಪಷ್ಟವಾದ ಸಂದೇಶ.
Thank you so much. ಹಾಗೆ ನಿಮ್ಮ ಮತ್ತೆ ಧರ್ಮಸ್ಥಳದ ನಡುವಿನ ಒಡನಾಟ ಹೇಗಿದೆ?
ನೋಡಿ, ನಾನು ಧರ್ಮವನ್ನು ಪಾಲನೆ ಮಾಡೋನು, ಅದು ಧರ್ಮದ ಸ್ಥಳ. ಯಾವ ಧರ್ಮ ಅಂತ ಹೇಳಿಲ್ಲ, ಧರ್ಮದ ಸ್ಥಳ. ಒಂದು ಜಾಗದಲ್ಲಿ ಅಹಿಂಸೋ ಪರಮ ಧರ್ಮ ಅಂತ ಇದೆ, ಅಹಿಂಸಾ ಪರಮ ಧರ್ಮ ಅಂತ ಇಸ್ಲಾಂ ಹೇಳುತ್ತೆ. ಹುಲ್ ಜಾ ಹಕ್ ವ ಝಹಕಲ್ ಬಾತಿಲ್ ಇನ್ನಲ ಬಾತಿಲ ಕಾನ ಝಹೂಕ. ಸತ್ಯ ಗೆಲ್ಲುತ್ತೆ, ಸುಳ್ಳು ಸೋಲುತ್ತೆ. ಸುಳ್ಳು ಹುಟ್ಟಿರೋದೇ ಸೋಲಕ್ಕೋಸ್ಕರ. ಎಲ್ಲಿ ಧರ್ಮ ಇರುತ್ತೆ ಅಲ್ಲಿ ಸತ್ಯವಿರುತ್ತೆ, ಎಲ್ಲಿ ಧರ್ಮ ಇಲ್ಲ ಅಲ್ಲಿ ಸತ್ಯ, ಸುಳ್ಳಿಗೆ ಜಾಗ ಇಲ್ಲ. ಸೊ ಡೆಫಿನೆಟ್ಲಿ ನಂದು ಒಂದು ಧರ್ಮಸ್ಥಳದ ರಿಲೇಶನ್ಶಿಪ್ ಹೇಗಿದೆ ಅಂದರೆ, ಒಂದು ಭಕ್ತ ಮತ್ತು ದೇವರ ಮಧ್ಯೆ ಹೇಗೆ ಒಂದು ಸಂಬಂಧ ಇರುತ್ತೆ, ಒಂದು ಹೃದಯ ಮತ್ತು ಹಾರ್ಟ್ ಬೀಟ್ ಬಗ್ಗೆ ಏನು ಸಂಬಂಧ ಇರುತ್ತೆ, ಅದೇ ನಂದು ಒಂದು ಧರ್ಮಸ್ಥಳದ ಸಂಸ್ಥೆಯ ನಂದು ಅವ್ರದ್ದು ಸಂಬಂಧ, ಪ್ರೀತಿಯ ಸಂಬಂಧ, ಪ್ರೇಮದ ಸಂಬಂಧ, ಭಾರತದ ಸಂಬಂಧ, ಭಾವೈಕ್ಯತೆಯ ಸಂಬಂಧ. ಮುಂದೆ ಬರುವ ಪೀಳಿಗೆಗೆ ನಾವು ಕೊಡ್ತಾ ಇರುವ ಒಂದು ಸಂದೇಶದ ಸಂಬಂಧ, ಅದೇ ಒಂದು ಸಂಬಂಧ ನಿಮ್ದು ನಂದಾಗಿರ್ಲಿ. ನೀವು ಈ ಸಂಬಂಧ ಮುಂದೆ ಬೆಳಿಬೇಕು. ಈ ಈ ಈ ಈ ಸಾಮಾಜಿಕ ಜಾಲತಾಣದಿಂದ ಹಾಗೂ ಮೀಡಿಯಾದ ಮುಖಾಂತರ ನನ್ನ ಮಾತು ಎಲ್ಲೆಲ್ಲಿ ಹೋಗ್ತಾ ಇದೆ, ನಾನು ಅವ್ರ ಹತ್ರ ಒಂದೇ ಕೇಳ್ಕೊಳ್ಳೋದು, ಕೈ ಜೋಡಿಸಿ ವಿನಂತಿಸ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಸಂಸ್ಥೆಯನ್ನು, ಯಾವುದಾದ್ರೂ ವ್ಯಕ್ತಿಯನ್ನು, ಯಾವುದಾದ್ರೂ ಒಂದು ಉದ್ದೇಶವನ್ನು ಸರ್ವನಾಶ ಮಾಡೋದು ತುಂಬ ಈಸಿ, ಆದರೆ ಕಟ್ಟೋದು ತುಂಬ ಕಷ್ಟ. ಕಟ್ಟುವೆವು ನಾವು ಹೊಸ ನಾಡೊಂದನು, ರಸದ ಬೀಡೊಂದನು, ಹೊಸ ನೆತರು ಕುಕ್ಕಿ ಆರಿ ಹೋಗುವ ಮುನ್ನ, ಮಾಂತ್ರಿಕದ ಮಾಟ ಮಸಳುವ ಮುನ್ನ, ಉತ್ಸಾಹ ಸಾಹಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರು ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನು, ರಸದ ಬೀಡೊಂದು. ಬನ್ನಿ, ಈ ಭಾರತ ಕಟ್ಟಣ, ಪ್ರೀತಿ ಕಟ್ಟಣ, ಸದ್ಮಾರ್ಗದಲ್ಲಿ ಹೋಗೋಣ ಅಂತ ಹೇಳುತ್ತಾ ಸರ್ವರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈಗ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಮಹಿಳೆಯರ ನಾಪತ್ತೆ 74 ಪ್ರಕರಣಗಳನ್ನ ಮತ್ತೆ ತನಿಖೆ ನಡೆಸಬೇಕು ಅಂತ ಮೃತ ಸೌಜನ್ಯ ಅವ್ರ ತಾಯಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಇವಾಗ ಒಂದ್ ಲೆಕ್ಕದಲ್ಲಿ ಅವರು ಅಷ್ಟೂ ಸಾವುಗಳಿಗೆ ಧರ್ಮಾಧಿಕಾರಿಗಳೇ ಕಾರಣ ಅನ್ನೋ ರೀತಿ ಹೇಳ್ತಿದ್ದಾರೆ. ಇದಕ್ಕೆ ಏನ್ ಹೇಳ್ತೀರಾ?
ನೋಡಿ, ಒಂದು ಮಾತು ಹೇಳ್ತಾ ಇದ್ದೀನಿ. ಕರ್ನಾಟಕದ SIT ತನಿಖೆ ಮಾಡೋಕ್ಕೆ ಅವ್ರು ತನಿಖೆ ಮಾಡ್ತಾ ಇದ್ದಾರೆ. ಸತ್ಯ ಬರಲಿ, ಹೊರಗೆ ಬರಲಿ. ಇವತ್ತವರೆಗೂ ಒಂದು ಬುರುಡೆ ಆಚೆ ಬಂದಿಲ್ಲ, ಇವತ್ತವರೆಗೂ ಒಂದು ಇನ್ಫಾರ್ಮೇಶನ್ ಆಚೆ ಬಂದಿಲ್ಲ. ನಾನು ಹೇಳ್ಬೋದು, ಇವ್ರ ಬಗ್ಗೆ ಅಪವಾದನೆ ಮಾಡ್ಬೋದು, ನಿಮ್ಮ ಬಗ್ಗೆ ಅಪವಾದನೆ ಮಾಡ್ಬೋದು, ಆದರೆ ಆ ಅಪವಾದನೆಗೋಸ್ಕರ ಸತ್ಯ ಸತ್ಯಾಂಶ ಇರಬೇಕು. ಏನಾದರೂ ಇದ್ರೆ ನಾವು ಡೆಫಿನೆಟ್ಲಿ ಅವ್ರ ಪರವಾಗಿ ನಿಲ್ತೀವಿ. ಏನು ಇಲ್ದಾಗೆ ಊಹಾಪೂಹ ಮಾತು ಕೇಳ್ಬಿಟ್ಟು ದೊಡ್ಡದಾದಂಥ ಇಂಥ ಸಂಸ್ಥೆ ಬಗ್ಗೆ ಮಾತಾಡೋದು ಸರಿಗಿಲ್ಲ ಅನ್ಸುತ್ತೆ ಸರ್.
ಅಲ್ಲ ಸರ್, SIT ಹೇಳಿದೆ ಸರ್ ನಿಮಗೆ ಬುರುಡೆ ಈಚೆ ಬಂದಿಲ್ಲ ಅಂತ.
ವರದಿ ಈಚೆಗೆ ಬಂದಿದೆಯಾ ಅಂತ.
SIT ವರದಿ
SIT information ಬರುತ್ತೆ. SIT ತನಿಖೆ ಮಾಡ್ತಾ ಇದೆ ಅಂಡ್ ನಮಗೆ ಸಂಪೂರ್ಣವಾದ ವಿಶ್ವಾಸವಿದೆ, SIT ಬಗ್ಗೆ ವಿಶ್ವಾಸವಿದೆ ಅಂಡ್ ಈ ಧರ್ಮಸ್ಥಳದ ಬಗ್ಗೆ ಅದಕ್ಕಿಂತ ಹೆಚ್ಚಿದಾಗಿ ನಮಗೆ ವಿಶ್ವಾಸವಿದೆ ಸರ್.
ಸರ್, ಈಗ SIT ತನಿಖೆ ಆಲ್ಮೋಸ್ಟ್ ಮುಗಿಯೋ ಹಂತಕ್ಕೆ ಬಂದಿದೆ. SIT ತನಿಖೆಯಲ್ಲಿ ನಮ್ಗೆ ನಂಬಿಕೆ ಇಲ್ಲ, ಬೇರೆ ಆಯೋಗಕ್ಕೆ ನಾವು ವರದಿ ಅಂದ್ರೆ ತನಿಖೆ ನಡೆಸೋದಕ್ಕೆ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಇದು ಮುಂಚೆ SIT ಹೇಳಿದ್ದು ಅವರೇ, ಇವಾಗ SIT.
ನೋಡಿ, ಒಂದು ಮಾತು ಹೇಳ್ತೀನಿ, ಯಾವ್ದಿದೆ, ಒಂದು SIT ಇದೆ ಕರ್ನಾಟಕ ಸರ್ಕಾರದ ಕೈಯಲ್ಲಿ, ಅದಾದ್ಮೇಲೆ CBI ಇದೆ. CBIಗೆ ಕೊಡಿ ಅಂತ ಮೊಟ್ಟ ಮೊದಲಾಗಿ ಹೇಳಿದ್ ಯಾರು? ಕಾವಂತ್ರೆ ಹೇಳಿದ್ರಿಲ್ಲ, ಅವ್ರು ಹೇಳಿದ್ರು. ಯಾರಾದ್ರೂ ಇಷ್ಟಾದ್ರೂ ಅವ್ರಿಗೆ ಕಲ್ಮಶವಿದ್ದಿದ್ರೆ ಹೇಳ್ತಾ ಇದ್ರ? SIT ತನಿಖೆ ಇನ್ಫಾರ್ಮೇಶನ್ ಹೊರಗೆ ಬರುತ್ತೆ, ನನಗೆ ಸಂಪೂರ್ಣವಾದ ವಿಶ್ವಾಸ ಇದೆ. ನೋಡಿ, ಆಕೆಗೆ ವಿಶ್ವಾಸ ಇಲ್ಲ, ಆಕೆಗೆ ವಿಶ್ವಾಸ ಇದೆ ಅಂತ ಸಂಸ್ಥೆ ನಡೆಯಲ್ರಿ. ಸಂಸ್ಥೆಗೆ ತನ್ನದೇ ಆದಂತ ಒಂದು ನಿಲುವಿರುತ್ತೆ. ಸಂಸ್ಥೆ ಯಾರು ಪರವ ಇಲ್ಲ, ಯಾರು ಅಗೇನ್ಸ್ಟ್ ಇಲ್ಲ, ಸಂಸ್ಥೆ ಸತ್ಯ ಪರವಾಗಿರುತ್ತೆ. ಅಂಡ್ SIT information ಬರಲಿ. SIT information ಬರ್ದೇ ಇರಲೇ ಈಗಲೇ ಇಷ್ಟೊಂದು ಡ್ರಾಮಾ ಮಾಡಿದ್ರೆ, ಸಿ ಒಂದೇ ಓನ್ಲಿ ಒನ್ ಇನ್ಫಾರ್ಮೇಶನ್ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. SIT information ತನಿಖೆ ಬರುತ್ತೆ, ಅದಾದ ನಂತರ ನಾನು ನೀವು ಇದ್ರ ಬಗ್ಗೆ ಮಾತಾಡೋಣ.
ಸರ್, ಈಗ ಯಾತ್ರೆ ಎಷ್ಟು ದಿನಗಳ ಕಾಲ ನಡೀತಾ ಇದೆ, ಯಾವತ್ತು ಅಲ್ಲಿಗೆ ಹೋಗಿ ಧರ್ಮಾಧಿಕಾರಿಯನ್ನ ಭೇಟಿ ಆಗ್ತಿದೆ?
ಈ ಯಾತ್ರೆ ಇವತ್ತು ಪ್ರಾರಂಭವಾಗಿದೆ. ಇವತ್ತು ನಾವು ಸರಿಸುಮಾರು 40 ಕಿಲೋಮೀಟರ್ ನಾವು ಬೆಂಗಳೂರಿಂದ ಇಲ್ಲಿವರೆಗೆ ಬಂದಿದ್ದೀವಿ. ಇಲ್ಲಿಂದ 260 ಕಿಲೋಮೀಟರ್ ಬಾಕಿ ಇದೆ. ನಾವು 17ನೇ ತಾರೀಕು ಧರ್ಮಸ್ಥಳ ಸೇರ್ತಾ ಇದ್ದೀವಿ. 18ನೇ ತಾರೀಕು ನೋಡಿ, ಯಾವ ಕಾರ್ಯಕ್ರಮಕ್ಕೆ ನಾನು ಹೇಳಬೇಕು, ಲಕ್ಷ ದೀಪೋತ್ಸವ ಅಂತ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಧರ್ಮಸ್ಥಳದಲ್ಲಿ ನಡೆಯುತ್ತೆ. ಆ ಕಾರ್ಯಕ್ರಮಕ್ಕೆ ಅನೇಕ ಮಹಾನ್ ಭಾವರು ಬಂದಿದ್ದಾರೆ. ಆ ಮಹಾನ್ ಭಾವರದಲ್ಲಿ ನನ್ನ ನಿಮ್ಮ ಉಸಿರು, ನನ್ನ ನಿಮ್ಮ ಪ್ರೀತಿಯ ಪಾತ್ರ ಅಂತ ಕುವೆಂಪು ಅವರು ಹೋಗಿದ್ದಾರೆ ಆ ಕಾರ್ಯಕ್ರಮಕ್ಕೆ, ಡಾಕ್ಟರ್ ರಾಜ್ಕುಮಾರ್ ಅವರು ಹೋಗಿದ್ದಾರೆ. ಅಂತ ಕಾರ್ಯಕ್ರಮಕ್ಕೆ ನನಗೂ ಕರೆದ್ರು. ನನ್ನ ತಂದೆಗೆ ಸಮಾನ ವಿಷ್ಣುವರ್ಧನ್ ಸಾಹೇಬ್ರು ಹೇಳ್ತಾ ಇದ್ರು, ಕೆಲವೊಮ್ಮೆ ಯೋಗ್ಯತೆ ಇಲ್ದ್ರೂ ಯೋಗ ಬರುತ್ತಪ್ಪ ಅಂತ. ನನಗಂತೂ ಆ ಕಾರ್ಯಕ್ರಮಕ್ಕೆ ಹೋಗೋದಂತೂ ಯೋಗ್ಯತೆ ಇಲ್ಲ, ಯೋಗ ಬಂದಿದೆ. ನಾನು ಅಲ್ಲಿ ಹೋಗಿ ನಾವು ಹೆಲಿಕಾಪ್ಟರ್ ತೊಗೊಂಡು ಹೋಗ್ಬೋದಾಗಿತ್ತು, ಪ್ಲೇನಲ್ಲಿ ಹೋಗ್ಬೋದಾಗಿತ್ತು, ಕಾರಲ್ಲಿ ಹೋಗ್ಬೋದಾಗಿತ್ತು. ಆದರೆ ನಾವು ಯೋಚನೆ ಮಾಡಿದ್ವಿ, ಇಲ್ಲ, ಈ ಸಂಸ್ಥೆಗೆ ಇಷ್ಟೊಂದು ದೊಡ್ಡ ಆಹ್ವಾನ ನಮ್ಗೆ ಬಂದಿದೆ. ನನ್ನ ಸ್ನೇಹಿತರ ಹತ್ರ ನಾನು ಕೇಳಿದಾಗ ಹೇಳಿದ್ರು, ಅಣ್ಣ ಬನ್ನಿ, ಪಾದಯಾತ್ರೆ ಮುಖಾಂತರ ಹೋಗೋಣ, ಈ ಸಂಸ್ಥೆ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲರಿಗಿಂತ ಹೆಚ್ಚಾಗಿ ಇಡೀ ವಿಶ್ವದಲ್ಲಿ ವಿಶ್ವದ ಒಂದು ಇತಿಹಾಸ ಬರೆದ್ರೆ ಫಸ್ಟು ಇತಿಹಾಸ ಭಾರತದಿರಬೇಕು. ಭಾರತದಲ್ಲೂ, ಯಾಕಂದ್ರೆ ನಾನು ಕರ್ನಾಟಕದಲ್ಲಿ ಹುಟ್ಟಿದ್ದೀನಿ, ಕರ್ನಾಟಕದ ಇತಿಹಾಸ ಬರಬೇಕು. ಈ ಕರ್ನಾಟಕದ ಪ್ರೀತಿ ನೋಡೋಕ್ಕೋಸ್ಕರ ನಾವು ಪಾದಯಾತ್ರೆ ಮುಖಾಂತರ ಎಲ್ಲ ಕರ್ನಾಟಕದ ಜನತೆಯನ್ನ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನಮಗಂತೂ ಅಲ್ಲಿ 18ನೇ ತಾರೀಕು ನನ್ಗೇನು ಮಾತಾಡ್ತೀನಿ ಅಂತ ಗೊತ್ತಿಲ್ಲ, ಶ್ರೀಗಳ ಆಶೀರ್ವಾದ ತಗೊಳ್ತೀನಿ.
17ನೇ ತಾರೀಕು ಅವ್ರನ್ನ ನಾನು ಭೇಟಿ ಮಾಡ್ತಾ ಇದ್ದೀನಿ. 18ನೇ ತಾರೀಕು ಲಕ್ಷ ದೀಪೋತ್ಸವದ ಸರ್ವಧರ್ಮದ ಒಂದು ಕಾರ್ಯಕ್ರಮ ನಡೀತದೆ. ಅದರಲ್ಲಿ ನನಗೆ ನಮ್ಮ ತಾಯಿ ತಂದೆ ನಮ್ಮ ಗುರುಗಳು ಏನು ಹೇಳ್ಕೊಟ್ಟಿದ್ದಾರೆ ಅಲ್ಲಿ ಹೇಳಕ್ಕೆ ನಾನು ಪ್ರಯತ್ನ ಪಡ್ತೇನೆ.
ಧರ್ಮದ ಮೇಲೆ ರಾಜಕೀಯ ನಡೆ ಅಂತ ಅದರಲ್ಲಿ ನೀವೇನು ಹೇಳ್ತೀರಿ ಸರ್ ನಿಮ್ಮ ಕಡೆ ಅಂತ?
ಅಂದ್ರೆ ಆ ತರ ಒಂದು ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನಿದೆ ಅಂತ ಆ ತರ ಹೇಳೋಕೆ?
ಬಳಸ್ಕೊಂಡು
<laughs> ಎಲ್ಲಿ ಧರ್ಮವಿರುತ್ತೆ ಅಲ್ಲಿ ರಾಜಕಾರಣ ನಡೆಯಲ್ಲ, ಎಲ್ಲಿ ರಾಜಕಾರಣವಿರುತ್ತೆ ಅಲ್ಲಿ ಧರ್ಮದ ಅವಶ್ಯಕತೆ ಇಲ್ಲ. ರಾಜಕಾರಣ ಬೇರೆ, ಧರ್ಮ ಬೇರೆ. ಧರ್ಮ ಏನ್ ಹೇಳ್ಕೊಡುತ್ತೆ ನಿಮಗೆ? ನ್ಯಾಯ, ನೀತಿ. ರಾಜಕಾರಣನೂ ಅದೇ ಹೇಳ್ಕೊಡುತ್ತೆ. ಬಟ್ ಧರ್ಮದ ಒಂದು ಮೆಟ್ಲಿಂದ ರಾಜಕಾರಣ ಮಾಡೋದು ಸೂಕ್ತವಿಲ್ಲ ಅಂತ ನನ್ನ ಮನ್ಸು ಹೇಳುತ್ತೆ. ಯಾರಾದ್ರೂ ಮಾಡ್ತಾ ಇದ್ರೆ ಅವ್ರಿಗೆ ಅದು ಸಂಬಂಧಪಟ್ಟಿರೋದು.
ಇಷ್ಟು ದೊಡ್ಡ ಪಿತೂರಿ ಮಾಡಿರೋದಿಲ್ಲ ಸರ್ ಆ ಧರ್ಮಕ್ಷೇತ್ರ, ಅವ್ರಿಗೇನು ಹೇಳ್ತೀರಿ ಸರ್ ನಿಮ್ಮ ಕಡೆಯಿಂದ ಹೇಳೋದಾದ್ರೆ?
ನೋಡಿ, ಧರ್ಮ ನಂಬಿ ನಂಬ್ದೇರಿ ಅದು ನಿಮ್ಗೆ ಬಿಟ್ಟಿರೋದು. ಆದ್ರೆ ಕರ್ಮ ನೀವು ನಂಬಿದ್ರೂ ನಿಮ್ ಕಡೆ ಬರುತ್ತೆ, ನೀವು ನಂಬಿಲ್ಲ ಅಂದ್ರೂ ಕರ್ಮ ನಿಮ್ಗೆ ಬರುತ್ತೆ. ಕರ್ಮ ಯಾರ್ಯಾರು ಏನ್ ಮಾಡಿದಾರೋ ಅವ್ರಿಗತ್ತು ತಟ್ಟುತ್ತೆ, ಮುಟ್ಟುತ್ತೆ. ನನ್ಗೆ ಸಂಪೂರ್ಣವಾದ ವಿಶ್ವಾಸವಿದೆ. Thank you very much. ಸರ್ವರಿಗೂ ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವತು.
Come with the family.
I will.
They need some quick bites from you. Huh? Sunil.
When it comes to sleeping, I know how to switch off my hippocampus.
Sleep 7 hours.
7 definitely, but 6 deep sleep. I wake up at 5:15. But sometimes I have to be awake for a longer time because of business requirement.
Nature.
Before I go, I want ashwagandha tablets and Triphala, because this has been a medicine which I have self-prescribed for myself.
Done. Done. We'll have it. Keep it ready in the morning at 6.
So your team, ಎಲ್ಲರೂ ಬಂದಿದ್ದಾರಾ?
ಕ್ಷಮಾವನ ಟೀಮ್ ಎಲ್ಲ ಕ್ಷಮಾವನ
ಎಲ್ಲರೂ
ಇಲ್ಲ ಅಂದ್ರೆ ಸರ್ ಎಲ್ಲ ಬಂದ್ರೆ ಎಲ್ಲರೂ ಬಂದ್ರ ಅಥವಾ ಯಾರು ಇನ್ನೂ ಬರ್ಬೇಕು?
Come, come, come closer, Kshemavana team, please come. ಎಲ್ಲರೂ
ಬನ್ನಿ, ಮದ್ದೂರು ಟೀಮ್ ಬಂದ್ಬಿಡಿ. ಸರ್ವರಿಗೂ ನಮಸ್ಕಾರ. ನನ್ನ ಹೆಸರು ರಾಕೇಶ್ ಜೈನ್ ಅಂತ. ನಾವು ನಿನ್ನೆ 8ನೇ ತಾರೀಕು ನವೆಂಬರ್ 2025 ಬೆಂಗಳೂರಿನಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪಾದಯಾತ್ರೆಯಾಗಿ ಮುಖಾಂತರ ಹೋಗ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನಂದ್ರೆ, ಸುಮಾರು ಒಂದು ಈ ಪಾದಯಾತ್ರೆ ಪ್ಲಾನ್ ಮಾಡೋಕ್ಕೊಂದು 15 ದಿವಸ ಒಂದು ತಿಂಗಳ ಹಿಂದೆ ನಮ್ಮ ತನ್ವೀರ್ ಅಣ್ಣ ಅವ್ರಿಗೆ ಕ್ಷೇತ್ರದಿಂದ ಲಕ್ಷ ದೀಪೋತ್ಸವದ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಒಂದು ಲೆಟರ್ ಬರುತ್ತೆ. ಸೊ ಡಿಸ್ಕಷನ್ ಹಂಗೆ ಮಾಡ್ಬೇಕಾದ್ರೆ ಎಲ್ಲರೂ ಹೋಗೋಣ ಅಂತ ಎಲ್ಲ ಪ್ಲಾನ್ ಮಾಡಿದ್ವಿ. ಸುಮಾರು ಒಂದು 3-4 ಗಾಡೀಲಿ ಹೋಗೋಣ, ಅಲ್ಲಿ ಆ ಥರ ಅಟೆಂಡ್ ಮಾಡೋಣ ಅಂತ ಯೋಚನೆ ಮಾಡಿದ್ವಿ. ಬಟ್ ಹಂಗೆ ಸುಮ್ಮನೆ ಕೂತ್ಕೊಂಡು ಮಾತಾಡ್ತಾ ಮಾತಾಡ್ತಾ ಒಂದು ಯೂನಿಕ್ ಆಗಿ ಯಾಕೆ ಮಾಡಬಾರ್ದು, ಒಂದು ಪಾದಯಾತ್ರೆ ಮಾಡ್ಕೊಂಡು ಈ ಕೆಲವೊಂದು 6 ತಿಂಗಳು 8 ತಿಂಗಳಿಂದ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಶ್ರೀ ಕ್ಷೇತ್ರದ ಬಗ್ಗೆ ಕೆಲವೊಂದು ಕಿಡಗೇಡಿಗಳು ನಮ್ಮ ಧರ್ಮದ ಬಗ್ಗೆ ಒಂದು ಬೇರೆ ಅಪಪ್ರಚಾರಗಳು ಮಾಡಿದ್ದಾರೆ. ಸೊ ನಾವು ಯಾಕೆ ಈ ಕ್ಷೇತ್ರದಿಂದನೇ ನಮಗೆ ಒಂದು ಅವ್ರಂತಾರಲ್ಲ, ಈ ಬೇರೆ ಧರ್ಮ, ಮುಸ್ಲಿಮ್ಸ್, ಹಿಂದೂ ಅಂತ ಕೀಳು ಮೀಳು ನೋಡ್ದೇನೆ ಅಣ್ಣಂಗೆ ಒಂದು ಲೆಟರ್ ಕೊಟ್ಟಿದ್ದಾರೆ. ನಾವು ಒಂದು ಯೂನಿಕ್ ಆಗಿ ಮಾಡಬೇಕು ಅಂತ ನಾವು ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಸೊ ಇದರ ಉದ್ದೇಶ ಏನಂದ್ರೆ, ಧರ್ಮದ ಬಗ್ಗೆ ಅಂದ್ರೆ ಧರ್ಮದ ಬಗ್ಗೆ ಕೆಟ್ಟದಾಗಿ ಯಾರೇ ಮಾತಾಡಿದಾಗ ನಮ್ಮಂಥವ್ರು ಈ ತರ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಮನಸ್ಸಲ್ಲಿ ಎಲ್ರಿಗೂ ಬರ್ಬೇಕು. ಸೊ ನಿಮ್ಮೆಲ್ರಿಗೂ ಒಂದು ಕ್ಷೇಮವನದ ಟೀಮ್ಗೆ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ನಡೆಯೋದು ಮುಖ್ಯ ಅಲ್ಲ, ನಾವು ನಡೀತಾ ಇದೀವಿ, ನೀವು ನಡೀತಿದ್ದೀರಾ, ಬಟ್ ನೀವು ಎಲ್ಲರೂ ನಿಮ್ಮ ಮನೆಯವ್ರಿಗೆ ಅಥವಾ ನಿಮ್ಮ ಮೊಬೈಲ್ ಇರೋ ಕಾಂಟ್ಯಾಕ್ಟ್ಸ್ಗಳಿಗೆ ಎಲ್ಲರದಕ್ಕೂ ಈ ವಿಚಾರ, ಈ ವಿಷಯ ತಿಳಿಸ್ಬೇಕು. ನಾವು ಏನಕ್ಕೆ ನಡೀತಾ ಇದ್ದೀವಿ, ನಮ್ಮ ಉದ್ದೇಶ ಏನು ಅಂತ, ಈ ಪಾದಯಾತ್ರೆ ಯಾಕೆ ಮಾಡ್ತಾ ಇದೀವಿ ಅಂತ. ಓಕೆನಾ?
ರಸ್ತೆಯಲ್ಲಿ ಜನರನ್ನ ಮಾತಾಡ್ಸ್ಬೋದು.
ಜನರನ್ನ ನಾವು ಹೋಗ್ಬೇಕಾದ್ರೆ ರಸ್ತೆಯಲ್ಲಿ ಮಾತಾಡ್ಸೋದು, ಅವ್ರಿಗೆ ನಮ್ಮ ಬಗ್ಗೆ ತಿಳಿಸೋದು. ಈಗ ನಾವು ಈ ಫ್ಲಾಗ್ ಇಟ್ಕೊಂಡು, ಈಗ ನಾವು ಒಂದು ಫ್ಲಾಗ್ ಇಟ್ಕೊಂಡಿದ್ರೆ ಏನಪ್ಪ ಹಿಂದೂರು ಹೋಗ್ತಾರೆ, ಮುಸ್ಲಿಂ ಹೋಗ್ತಾರೆ ಅಂತ ನಾವು ಆ ಯಾವುದೇ ಒಂದು ಸಿಂಬಾಲಿಕ್ ಆಗಿ ಹೋಗ್ತಾ ಇಲ್ಲ. ಅಲ್ಲಿ ನಾವು ಒಂದು ಮಾನವೀಯತೆ ದೃಷ್ಟಿಯಿಂದ ಏನು ನಮ್ಮ ಪೀಠಾಧೀಶರಾದಂಥ ಶ್ರೀ ವೀರೇಂದ್ರ ಹೆಗ್ಡೆ ಅವರು ವಿತೌಟ್ ಎನಿ ಅವರು ಧರ್ಮ ನೋಡ್ದೇನೆ ಎಲ್ರಿಗೂ ಸೇವೆ ಮಾಡ್ತಾ ಬರ್ತಾ ಇದಾರೆ. ಹಾಗೆ ನಾವು ಯಾವುದೇ ಒಂದು ಅಂದ್ರೆ ಪ್ರಚಾರ ಮಾಡ್ಕೊಂಡು, ಪ್ರಚಾರ ಅಂತಂದ್ರೆ ಈ ಫ್ಲಾಗ್ ಇಟ್ಕೊಂಡು ಹೋಗೋದು, ಇನ್ನೊಬ್ರಿಗೆ ಹಿಂಗೆ ಹಿಂಗೆ ಡಿಸ್ಟರ್ಬ್ ಮಾಡೋದು, ಅದೆಲ್ಲ ಯಾವುದು ಮಾಡಬಾರ್ದು ಅಂತ ಒಂದು ಬರೀ ಹ್ಯುಮ್ಯಾನಿಟಿ ಡ್ರೈವ್ ಪ್ರಕಾರವಾಗಿ ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಹಾಗೆ ತಾವುವೇ ನಿಮ್ಮ ಮೊಬೈಲ್ ಮುಖಾಂತರ ಇರ್ಬೋದು ಅಥವಾ ಹೋಗ್ತಾ ಮಾತಾಡ್ತಾ ಮುಖಾಂತರ ಇರ್ಬೋದು, ಜನರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ತಿಳಿಸ್ಬೇಕು ಅಂತ ವಿನಂತಿಸ್ತೇನೆ. ಧನ್ಯವಾದಗಳು.
ಮತ್ತೆ ನಮಗೆಲ್ಲ ಸಹಕಾರ ಮಾಡಿದ್ದಕ್ಕೆ
ನಿನ್ನೆ ಇದು ಮೇನ್ ಆಗಿರ್ಬೇಕು. ನಿನ್ನೆ ನಿಮ್ಮ ಏನು ಕ್ಷೇಮಾವನದಲ್ಲಿ ನಮಗೆ ಉಳ್ಕೊಳ್ಳೋಕೆ ಜಾಗ ಕೊಟ್ರಿ, ನಮಗೆ ತುಂಬಾ ಅದ್ಭುತವಾದದ್ದು ಒಂದು ಒಳ್ಳೆ ಅನುಭವ ಆಯಿತು.
ಕ್ಷೇಮವನ್ನು.
ಆಮೇಲೆ ತುಂಬಾ ಖುಷಿ ಆಯಿತು ನಮಗೆ. ನಮ್ಮ ಎಲ್ಲ ಟೀಮನ್ನ ವತಿಯಿಂದ ನಿಮಗೆ ಕೈ ಜೋಡಿಸಿ ಬಹುತ್ ಬಹುತ್ ಧನ್ಯವಾದಗಳು. ಜೈ ಹಿಂದ್.
Thank you.
ಬೋಲ್.